Good evening. ನಮ್ಮದು ಮೇಘ ಸಿನಿಮಾ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇದು ಆಲ್ಮೋಸ್ಟ್ ನಿಮಗೆ ಒಂದು ವರ್ಷದ ಕನಸು ಇದು. ತುಂಬ ಪ್ಲ್ಯಾನ್ ಮಾಡಿ ಇಷ್ಟಪಟ್ಟು ಡೈರೆಕ್ಟರು ಮತ್ತು ನಮ್ಮ ಆರ್ಟಿಸ್ಟ್ ಟೀಮ್ ಏನಿದ್ದಾರೆ ಎಲ್ಲರೂ ತುಂಬ ಸಪೋರ್ಟ್ ಮಾಡಿ ಈ ಸಿನಿಮಾ ಕಂಪ್ಲೀಟ್ ಆಗಿ ಈಗ ಇಪ್ಪತ್ತೊಂಬತ್ತಕ್ಕೆ ನಿಮ್ಮ ಮುಂದೆ ಬರ್ತಾ ಇದೆ, ಪ್ರೇಕ್ಷಕರ ಮುಂದೆ ಬರ್ತಾ ಇದೆ. ನಾವು ನಿಮ್ಮ ಮಾಧ್ಯಮದ ಮೂಲಕ ಎಲ್ಲ ಪ್ರೇಕ್ಷಕರಿಗೆ ಆ, ವಿನಂತಿ ಮಾಡ್ಕೊಳ್ಳೋದು, ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಂದರೆ, ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ನಮ್ಮ ಹೊಸ ತಂಡಕ್ಕೆ ಆಶೀರ್ವಾದ ಮಾಡಿ, ಹಾಗೆ ಸಕ್ಸಸ್ ಸಿಗಲಿ ಅಂತ ಆಶೀರ್ವಾದ ಮಾಡಿ, ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ. ಆ, ಇನ್ನು ಚಿತ್ರದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇದು ಈಗ ಪ್ರೆಸೆಂಟ್ ಝೋನಲ್ಲಿ ಏನು ನೋಡ್ತಾ ಇದ್ದೀರಾ ಎಲ್ಲರೂ, ನಮ್ಮ ಆ, ಒಬ್ಬರು ಸೀನಿಯರ್ ಆರ್ಟಿಸ್ಟ್ ನಟರಂಗ್ ಸರ್ ಹೇಳ್ತಾ ಇದ್ರು, ಬೇರೆ ಆ, ಮಾಧ್ಯಮಗಳಲ್ಲಿ, ಬೇರೆ ಲ್ಯಾಂಗ್ವೇಜ್ಗಳಲ್ಲಿ, ಭಾಷೆಗಳಲ್ಲಿ ಆ, ಒಂದು ಸಂಸಾರಿಕ ಚಿತ್ರಗಳು, ಫ್ಯಾಮಿಲಿ ಓರಿಯೆಂಟೆಡ್, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬರ್ತಾ ಇದೆ, ನಮ್ಮಲ್ಲಿ ಬರ್ತಾ ಇಲ್ಲ ಅಂತ. ಇದು ನಮ್ಮ ಸಿನಿಮಾ ಅದಕ್ಕೊಂದು ಉದಾಹರಣೆ ಆಗುತ್ತೆ. ಎಲ್ಲ ಫ್ಯಾಮಿಲಿ ವಿತ್ ಫ್ಯಾಮಿಲಿ ಕೂತ್ಕೊಂಡು ಸಿನಿಮಾ ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ಇದರಿಂದ ಒಂದು ಆ, ಸಂದೇಶವನ್ನು ಅವ್ರು ತಗೊಂಡು ಹೋಗ್ಬೋದು. ಅದ್ರ ಜೊತೆಗೆ ನಿಮ್ಮ ಮೂಲಕ ನಾನು ಒಂದು ವಿನಂತಿ ಏನು ಮಾಡ್ಕೊತಾ ಇದ್ದೀನಿ ಅಂದರೆ, ಈ ಸಿನಿಮಾ ನೋಡಿದ್ಮೇಲೆ ಸಾವಿರ ಜನದಲ್ಲಿ ಅಥವಾ ನೂರು ಜನದಲ್ಲಿ ಒಂದು ಇಬ್ಬರು ಮೂರು ಜನಕ್ಕೆ ಇದರಿಂದ ಉಪಯೋಗ ಆಗುತ್ತೆ. ಹೇಗೆ ಅಂತ ಹೇಳಿದ್ರೆ, ಇದು ಪ್ರೀತಿ ಸ್ನೇಹ ಸಂಬಂಧಗಳ ಮಧ್ಯೆ ಹೋಗ್ತಾ ಇರುವಂಥ ಒಂದು ಕತೆ ಇದೆ, ಅಂದಾರ ಇದೆ ಇದರಲ್ಲಿ. ಈ ಸಿನಿಮಾ ನೋಡಾದ್ಮೇಲೆ ಎಷ್ಟೋ ವರ್ಷಗಳಿಂದ ಮಾತಾಡದೇ ಇರುವಂಥ ಸ್ನೇಹಿತರು ಕಾಲ್ ಮಾಡ್ಬೋದು, ಎಷ್ಟೋ ವರ್ಷಗಳಿಂದ ಪ್ರೀತಿ ಮಾಡಿ ದೂರ ಆಗಿರುವಂಥವ್ರು ಮತ್ತೆ ಫೋನ್ ಮಾಡ್ಬೋದು, ಎಷ್ಟೋ ಫ್ಯಾಮಿಲಿನಲ್ಲಿ ಅಪ್ಪ ಅಮ್ಮ ಮಗ ಮಗಳು ಮಾತು ಆಡದೇ ಇರುವಷ್ಟು ದೂರ ಡಿಸ್ಟೆನ್ಸ್ ಇಟ್ಕೊಂಡಿರ್ತಾರೆ. ಅವರು ಸಹ ಇದು ಈ ಸಿನಿಮಾ ನೋಡಿದ ಮೇಲೆ ನನಗೆ ನಂಬಿಕೆ ಇದೆ, ಅವರು ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಆ ಥರ ಸನ್ನಿವೇಶಗಳು ಬಂದಾಗ ನಾವು ಮಾಧ್ಯಮ ಮೂಲಕ ಕೇಳ್ಕೊತೀವಿ ಅಂದ್ರೆ, ನಮ್ಮ ಚಿತ್ರಕ್ಕೆ ಒಂದು ಆ, ಸಂದೇಶವನ್ನು ಕೊಡಿ, ಈ ಚಿತ್ರದಿಂದ ನಮಗೆ ಉಪಯೋಗ ಆಗಿದೆ ಮತ್ತು ಈ ಚಿತ್ರ ತುಂಬ ಚೆನ್ನಾಗಿದೆ ಅಂತ ಕೇಳ್ಕೊತೀನಿ ಸರ್.
ನಮಸ್ಕಾರ. ಆ, ನಾನು ಮೇಘ ಚಿತ್ರಕ್ಕೆ ಸಿನಿಮಾಟೋಗ್ರಫಿ ಮತ್ತು ಎಡಿಟಿಂಗ್ ಮಾಡಿದ್ದೀನಿ, ಕಲರ್ ಗ್ರೇಡಿಂಗ್ ಕೂಡ ಮಾಡಿದ್ದೀನಿ. ಮೇಘ ಚಿತ್ರ ಆ್ಯಕ್ಚುಲಿ ತುಂಬ ಕಡೆ ಶೂಟ್ ಮಾಡಿದ್ದೀವಿ, ತುಂಬ ಲೊಕೇಶನ್ ಶೂಟ್ ಮಾಡಿದ್ದೀವಿ, ತುಂಬ ಊರುಗಳಿಗೆ ಹೋಗಿದ್ದೀವಿ, ತುಂಬ ಹುಡುಕಿದ್ದೀವಿ ಲೊಕೇಶನ್ನು. ಸೊ ಅದೇ ಥರ ಮೂಡ್ ಬಂದಿದೆ. ಆ, ಇ- ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗ್ತದೆ, ಎಲ್ಲ ಬಂದು ನೋಡಿ ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ಆ, ಮಾಧ್ಯಮ ಮಿತ್ರರಿಗೆ ಹೃದಯಪೂರ್ವಕ ನಮಸ್ಕಾರಗಳು. Thank you for coming. ಇದು ನಮ್ಮ ಮೊದಲನೇ ಸಿನಿಮಾ. ಸೊ ಟ್ರೆಂಡ್ ಏನಿದೆ ಅದನ್ನು ನೋಡಿಕೊಂಡ್ರೆ ನಾವು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಮಾಡಬೇಕಂತ ಡಿಸೈಡ್ ಆದ್ವಿ. ಅದಕ್ಕೆ ಸಪೋರ್ಟ್ ಮಾಡಿದ್ದು ನನ್ನ ಫ್ರೆಂಡ್ಸ್ ಯತೀಶ್ ಮತ್ತು ರಮೇಶ್ ಮತ್ತು ನಮ್ಮ ಅಣ್ಣ ಯತೀಶ್. ಸೊ ಈ ಸಿನಿಮಾನ ಫಸ್ಟ್ ಹೋಗಿ ಕಿರಣ್ ಸರ್ ನರೇಟ್ ಮಾಡಿದಾಗ, ಸೊ ಅವ್ರು ಎಂಟು ಸಲ ಕತೆ ಕೇಳಿದ್ದಾರೆ.
ಸೊ ಎಂಟು ಸಲನು ಫಸ್ಟಿಂದ ಲಾಸ್ಟ್ವರೆಗೂ ಕತೆ ಕೇಳಿ ಫೈನಲಿ ಓಕೆ ಹೇಳಿದ್ರು. ಬಟ್ ಅದು ಓಕೆ ಹೇಳಿದ್ ವರ್ತಿದೆ. ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು, ಕಿರಣ್ ಸರ್ನ ತುಂಬ ಕ್ಯೂಟಾಗಿ ಕಾಣ್ತಾರೆ. ಸೊ ಮೇಘ ಏನು ಅಂದರೆ, ಅದು ಮೇಘ ಅಂದರೆ clouds, feelings are like clouds, tag line ಥರನೇ ಫೀಲಿಂಗ್ಸ್ are like clouds ಅಂತಾನೆ ನಾವು ಹೇಳಿದ್ದೀವಿ. ಒಂದು ಎರಡು ಮೋಡ ಅಂದರೆ ಅವಾಗಲೇ ಸ್ವಪ್ನ ಅವ್ರು ಹೇಳಿದ್ರು, ಹೀರೋ ಮತ್ತು ಹೀರೋಯಿನ್ ಇಬ್ಬರ ಹೆಸರು ಮೇಘ ಅಂತಾನೆ ಅಂತ. ಸೊ ಒಂದು ಮಳೆ ಆಗ್ಬೇಕಂದ್ರೆ ಎರಡು ಮೋಗ ಮೋಡಗಳು ಘ- ಘರ್ಷಣೆ ಆಗಬೇಕು. ಬಟ್ ಆ ಮಳೆಯಿಂದ ತುಂಬ ಒಳ್ಳೆ ವಿಷಯಗಳಾಗುತ್ತೆ, ಒಂದು ಒಳ್ಳೆ ಚೇಂಜಸ್ ಆಗುತ್ತೆ. ಸೊ ಅದು ಈ ಮೇಘ ಸಿನಿಮಾದಲ್ಲಿ ನೀವು ನೋಡ್ಬೋದು. ಫ್ಯಾಮಿಲಿ ಬಾಂಡಿಂಗ್ಸು ಮತ್ತೆ ಒಂದು ಫ್ರೆಂಡ್ಶಿಪ್ ಹೇಗಿರಬೇಕು, ಸೊ ಲವ್ ಅಲ್ಲಿ ಏನು ಇಂಪಾರ್ಟೆಂಟು, ಅದನ್ನ ನಟರಂಗ ಸರು ತಂದೆಯಾಗಿ ಫ್ರೆಂಡ್ ಆಗಿ ಮಗನಿಗೆ ಗೈಡ್ ಮಾಡ್ತಾ ಹೋಗ್ತಾರೆ. ಸೊ ಇದು ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ನಮಗೆ ಪ್ರೇಕ್ಷಕರ ಪ್ರೀತಿ ಸಿಗ್ಬೇಕಂದ್ರೆ ನೀವೇ ಮಾಧ್ಯಮ ಮಿತ್ರರೇ ಆ, ಸಹಾಯ ಮಾಡಬೇಕು. ಸೊ ಇದು ನಮ್ಮ ಫಸ್ಟ್ ಪ್ರಯತ್ನಕ್ಕೆ ನೀವು ತುಂಬ ಮನಸ್ಪೂರ್ವಕವಾಗಿ ಸಹಾಯ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. So thank you.
ಆ, ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ನಿಮ್ಮ ಎಲ್ರದ್ದು ತುಂಬ ಬ್ಯುಸಿ ಶೆಡ್ಯೂಲಿಂದ ಟೈಮ್ ತೆಗೆದ್ಬಿಟ್ಟು ಇಲ್ಲಿ ಬಂದಿದ್ದೀರಾ, so thank you so much. ಮೇಘ ಬಗ್ಗೆ ಹೇಳೋದಾದರೆ, ಒಂದು ಬ್ಯೂಟಿಫುಲ್ ಜರ್ನಿ, ಇಮೋಷನ್ ಮೇಲೆ ಡಿಪೆಂಡ್ ಆಗೋ ಜರ್ನಿ, ಒಂದು ಫೀಲ್ ಗುಡ್ ಮೂವಿ ಇದು. ಸೊ ಇದನ್ನು ತುಂಬ ಒಳ್ಳೆ ರೀತಿಯಲ್ಲಿ ತೋರಿಸಿದ್ದಾರೆ ನಮ್ಮ ಡೈರೆಕ್ಟರ್ ಚರಣ್ ಸರ್. ಅದಕ್ಕೆ ತುಂಬ ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ ನಮ್ಮ ಪ್ರೊಡ್ಯೂಸರ್ ಯತೀಶ್ ಸರ್. ಹಾಗೆ ವೆರಿ ಬ್ಯೂಟಿಫುಲಿ ಅದನ್ನ ಸಿನಿಮಾಟೋಗ್ರಫಿಯಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ Gautam sir and everyone from the team. Kiran ಅವರೇ, it was really great working with you. And ನನ್ನ ಕ್ಯಾರೆಕ್ಟರ್ ಎಸ್ ಮೇಘ ಅಂತ, ಕಾಲೇಜ್ ಹುಡುಗಿ. ಸೊ ನಾವು ಕಾಲೇಜಲ್ಲಿ ಇರುವಾಗ ನಮ್ಮ ಮೈಂಡಲ್ಲಿ ಇರೋ confusion, because infatuation, love, friendship, ಇದರ ಮಧ್ಯದಲ್ಲಿ ಏನು ಡಿಫ್ರೆನ್ಸ್ ಇದೆ ಅಷ್ಟು ಗೊತ್ತಾಗಲ್ಲ, because minute differences ಇರುತ್ತೆ. ಸೊ ಈ ಕನ್ಫ್ಯೂಷನಲ್ಲಿ ಅವ್ರು ಹೆಂಗೆ ಅವ್ರನ್ನ ಅವ್ರ ಜೀವನನ ನಡ್ಸ್ಕೊಂಡು ಹೋಗ್ತಾರೆ, ಆ್ಯಂಡ್ ಒಂದು ಡಿಸಿಷನ್ ತಗೊಂಡ್ಮೇಲೆ ಓ ಮೇ ಬಿ ಇದು ಕರೆಕ್ಟ್ ಡಿಸಿಷನ್ ಅಂತ ಅನಿಸುತ್ತೆ, ಬಟ್ ಅದಾದಮೇಲೆ ಒಂದು ಡಿಫ್ರೆಂಟ್ ಸಿಚುವೇಶನ್ ಬರುವಾಗ oh maybe that was not right decision ಅಂತ ಅನಿಸುತ್ತೆ. ಸೊ ಆ ಕನ್ಫ್ಯೂಷನಲ್ಲಿ ಇರೋ ಈ ಹುಡುಗಿ, ಆವಾಗ ಇವ್ರ ಕ್ಯಾರೆಕ್ಟರ್ ಈ ಲೈಫಲ್ಲಿ ಅವ್ರು ಹೆಂಗೆ, I mean ಇಂಟರ್ಜಿ not getting the word, ಹೇಗೆ ಅವರು ಮ್ಯಾನೇಜ್ ಮಾಡ್ತಾರೆ ಇಬ್ಬರು, because ಅವರು ಅವ್ರ ಫೀಲಿಂಗ್ಸ್ ಬೇರೆ ಇರುತ್ತೆ, ಇವ್ರ ಫೀಲಿಂಗ್ಸ್ ಬೇರೆ ಇರುತ್ತೆ. ಸೊ ಇದೆಲ್ಲ ತುಂಬ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. ಇವತ್ತು ಟ್ರೇಲರ್ ಲಾಂಚ್ ಆಗ್ತಿದೆ. I hope ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗೆ ಟ್ವೆಂಟಿ ನೈನ್ತ್ಗೆ ಮೂವಿ ರಿಲೀಸ್ ಆಗ್ತಿದೆ, ಅದು ಕೂಡ I hope ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ಸೊ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಅದನ್ನ ಬೇರೆಯವ್ರಿಗೆ ತಿಳಿಸಿ ಆ್ಯಂಡ್ ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank.
ಈ ಮೇಘ ಏನ್ ಹೇಳಕ್ ಹೊರಟಿದ್ದೀರಿ?
ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಕರಿಯರಲ್ಲಿ ಸ್ಪೆಷಲಿ ಮೀಡಿಯಾ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದೆ. ಪ್ರತಿಯೊಂದು ಹಂತದಲ್ಲೂ ಬೆನ್ತಟ್ಟಿ ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದೀರಾ. ಸೊ ಅದಕ್ಕೆ ಮೊದಲನೇದಾಗಿ thank you. ನಂದು ನೆಕ್ಸ್ಟ್ ಸಿನಿಮಾ ಮೇಘ ಅಂತ. ಸರ್ ಮತ್ತೆ ಎಲ್ಲ ಹೇಳ್ದ ಹಾಗೆ ಇದರಲ್ಲಿ ಹೀರೋ ಹೀರೋಯಿನ್ ಇಬ್ರಿಗೂ ಮೇಘ ಅಂತ ಹೆಸರು. ಕೆಲವೊಂದ್ಸಲ ಅದೇ ರೀತಿ ಸುಮಾರು ಸಿಮಿಲಾರಿಟಿ ಇದ್ರೂ ಯಾವುದೋ ಒಂದು ಮಿಸ್ ಮ್ಯಾಚ್ ಆಗೋದ್ರಿಂದ ಬ್ರೇಕಪ್ ಆಗುತ್ತೆ ಸರ್ ಹೇಳ್ದಾಗೆ. ಸೊ ಒಂದು ರಿಲೇಶನ್ಶಿಪ್ ಅಲ್ಲಿ ಜೋಶ್ಗಿಂತ ಎಕ್ಸ್ಪೀರಿಯನ್ಸ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ತುಂಬಾ ನೀಟಾಗಿ ನಮ್ಮ ಡೈರೆಕ್ಟರ್ ಸರ್ ಇದ್ರಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅಂಡ್ ಅದ್ರ ಜೊತೆಗೆ ತಂದೆ ಮತ್ತೆ ಆ, ತಂದೆ ತಾಯಿ ಮತ್ತೆ ಮಕ್ಕಳು ಅವ್ರ ಮಧ್ಯೆ ಒಂದು ಫ್ರೆಂಡ್ಶಿಪ್ ಬಿಲ್ಡ್ ಆದ್ರೆ ಜೀವನದಲ್ಲಿ ಆಗೋ ಎಷ್ಟ ಎಷ್ಟೋ ಅನಾಹುತಕ್ಕೆ ನಾವು ಈಗಲೇ ತಡಿಬೋದು ಅಂತಾನು ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಅಂಡ್ ಪ್ರೀತಿ ಅನ್ನೋದು ಒಂದು ಇಬ್ರು ಕ್ಯಾರೆಕ್ಟರ್ ಮಧ್ಯ ಇರೋ ಒಂದು ಅಂಡರ್ಸ್ಟ್ಯಾಂಡಿಂಗ್, ಅದನ್ನ ತುಂಬಾ ಚೆನ್ನಾಗಿ ಸಿನಿಮಾದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅಂಡ್ ಈ ಸಿನಿಮಾ ಮೂಲಕ ನಟರಂಗ ಸರ್ ಜೊತೆ ನನಗೆ ಪರ್ಫಾರ್ಮ್ ಮಾಡಕ್ ಸಿಕ್ತು. ಅವರು ಅವ್ರದ್ದೊಂದು ಎಕ್ಸ್ಪೀರಿಯನ್ಸ್ ಏನಿದೆ, ಅವ್ರದ್ದೊಂದು ನ್ಯಾಚುರಲ್ ಪರ್ಫಾರ್ಮೆನ್ಸ್ ಏನಿದೆ, ಅದರಿಂದ ನನಗೆ ತುಂಬಾ ಕಲಿಯೋದಕ್ಕೆ ಸಿಕ್ಕಿದೆ. ಅಂಡ್ ನಮ್ಮ ಡೈರೆಕ್ಟರ್ ಸರ್ ಹೇಳಿದ್ರು, ನಾನು ಒಂದು ಎಂಟು ಸಲ ಈ ಕತೆ ಕೇಳಿದೆ ಅಂತ. Because ಎಂಟು ಸಲ ಕತೆ ಕೇಳಿದಾಗ್ಲೂ ಏನೋ ಅದರಲ್ಲಿ ಒಂದು ಕನ್ಫ್ಯೂಷನ್ ನನಗೆ ಡೆವಲಪ್ ಆಗೋದು. Because completely different pattern ಅಲ್ಲಿ ಅವ್ರು ಇದನ್ನ ನರೇಟಿವ್ ಇಟ್ಕೊಂಡಿದ್ದಾರೆ. ಸೊ ಪ್ರತಿಯೊಬ್ಬ ವ್ಯೂವರ್ಗೆ ಅವ್ರ ಲೈಫ್ ಎಕ್ಸ್ಪೀರಿಯನ್ಸ್ನ ಇದರಲ್ಲಿ ನೋಡ್ಬೋದು. ಅಂಡ್ ನೀವು ಇದನ್ನ ಹೇಗೆ ಅರ್ಥ ಮಾಡ್ಕೋತೀರಾ, ನಿಮ್ಗೆ ಅದೇ ರೀತಿ ಸಿನಿಮಾ ಅರ್ಥ ಆಗುತ್ತೆ. So every person will have a different perspective towards this story ಅಂತ ನಂಗೆ ಅನ್ಸುತ್ತೆ. ಅಂಡ್ ಕಾಜಲ್ ಕುಂದರ್ ಅವರು, ಅವ್ರ ಪರ್ಫಾರ್ಮೆನ್ಸ್ ನೀವು ಮುಂಚೆ ನೋಡೇ ಇದ್ದೀರಾ, ತುಂಬಾ ಲೈವ್ಲಿ ಆಗಿ ಅಂಡ್ ತುಂಬಾ ನ್ಯಾಚುರಲ್ ಆಗಿ ಪರ್ಫಾರ್ಮ್ ಮಾಡ್ತಾರೆ. ಅದು ನನ್ನ ಪರ್ಫಾರ್ಮೆನ್ಸ್ನು ಇನ್ನೂ ಎನ್ಹಾನ್ಸ್ ಮಾಡಿದೆ. So it was great working with you. And ನನ್ನ ಡಿ ಒ ಪಿ ಸರ್ ಅವರೇ ಇದಕ್ಕೆ ಎಡಿಟರ್ ಕೂಡ ಆಗಿದ್ದಾರೆ. ಸೊ ಅವ್ರಿಗೆ ಶೂಟ್ ಮಾಡ್ಬೇಕಾದ್ರೆ ತುಂಬ ಕ್ಲಾರಿಟಿ ಇತ್ತು ಶಾಟ್ಸ್ ಬಗ್ಗೆ ಆ್ಯಂಡ್ ಎಡಿಟಿಂಗ್ ಪ್ಯಾಟರ್ನ್ ಇರೋದ್ರಿಂದ ತುಂಬ ಬ್ಯೂಟಿಫುಲ್ ಆಗಿ ಅವರು ಕ್ಯಾಪ್ಚರ್ ಮಾಡಿದ್ದಾರೆ. ಆ್ಯಂಡ್ ಮೇನ್ ಹೀರೋ ಯಾವಾಗಲೂ ಒಂದು ಸಿನಿಮಾಗೆ ನಾನು ನನ್ನ ಪ್ರಕಾರ ಪ್ರೊಡ್ಯೂಸರ್ ಅವರು ಮೇನ್ ಹೀರೋ ಆಗ್ತಾರೆ. Because ಒಂದಷ್ಟು ಜನ ಕನ್ಸು ಕಟ್ಕೊಂಡು ಇಲ್ಲಿ ಬಂದಿರ್ತೀವಿ, ಬಟ್ ಆ ಕನ್ಸ್ಗೆ ಒಂದು ದಾರಿ ಕೊಡೋದೇ ಪ್ರೊಡ್ಯೂಸರ್ ಅವರು. So thank you Yathish sir, ನಮ್ಮ ಎಲ್ಲರ ಮೇಲೆ ನಂಬಿಕೆ ಇಟ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ. ಮಕ್ಕಳಿಗೇನೆ ಬಿಸ್ನೆಸ್ ಮಾಡೋಕ್ಕೆ ಯಾರಾದರೂ ಸಾಲ ಕೇಳಿದಾಗ ನಾಲ್ಕು ಬೈದ್ಬಿಟ್ಟು ಕಳಿಸ್ತಾರೆ. ಅಂಥದ್ರಲ್ಲಿ ಇಷ್ಟು ಜನ ಮಕ್ಕಳು ಜೀವನದಲ್ಲಿ ಉದ್ಧಾರ ಆಗಲಿ ಅಂತ ನೀವು ಇಷ್ಟೊಂದು ಇನ್ವೆಸ್ಟ್ ಮಾಡಿದ್ದೀರಾ. So thank you so much. And yeah, ಇದೇ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಇಷ್ಟು ದಿನ ಏನು ಪ್ರೀತಿ ಎಲ್ಲ ತೋರಿಸಿದ್ದೀರಾ, ಇದಕ್ಕೂ ತೋರಿಸ್ತೀರಾ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಪ್ರೀತಿಯಲ್ಲಿ ಮತ್ತೆ ಇದನ್ನ ರಿಪೀಟ್ ಮಾಡ್ತೀನಿ, ಜೋಶ್ಗಿಂತ ಎಕ್ಸ್ಪೀರಿಯನ್ಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ನಿಮಗೆ ಈ ಸಿನಿಮಾದಲ್ಲಿ ನೋಡೋಕೆ ಸಿಗುತ್ತೆ. Thank you.